ಲವರ್ಗಾಗಿ ಮೂರು ಮಕ್ಕಳನ್ನ ಬಿಟ್ಟು ಹೋದ ತಾಯಿ. ಬೆಂಗಳೂರು ಹೊರವಲಯ ಬನ್ನೇರುಘಟ್ಟ ಸಮೀಪದ ಬಸವನಪುರದಲ್ಲಿ ಘಟನೆ. ಎಸ್, ಬೆಂಗಳೂರು ಹೊರವಲಯ ಬನ್ನೇರುಘಟ್ಟದಲ್ಲಿ ಈ ಘಟನೆ ಬೆಳಕಿಗೆ ಬಂದಿದೆ. ಪ್ರಿಯಕರನಿಗಾಗಿ ಮೂರು ಮಕ್ಕಳನ್ನ ಬಿಟ್ಟು ಹೋಗಿದ್ದಾಳೆ ತಾಯಿ. ಬೆಂಗಳೂರು ಹೊರವಲಯ ಬನ್ನೇರುಘಟ್ಟ. ಎಸ್, ಹೆಂಡತಿಗಾಗಿ ಗಂಡನ ಗೋಳಾಟ, ಮಕ್ಕಳ ಕಣ್ಣೀರು, ಯಾವುದಕ್ಕೂ ಕೂಡ ತಾಯಿಯ ಮನಸ್ಸು ಮಾತ್ರ ಕರಗ್ತಾ ಇಲ್ಲ.
ಈಗ ಮನೇಲಿಲ್ಲ. ಇದು ಸಂತು ಕರ್ಕೊಂಡು ಹೋಗ್ಬಿಟ್ಟಿದ್ದಾನಮ್ಮ. ಇದು ಅಮ್ಮ ಎಲ್ಲ ಇದು ಎಲ್ಲ ಊಟ ಎಲ್ಲ ಕೊಡ್ಸ್ಕೊಂಡು ಸಂತು ಎಲ್ಲ ಇಸ್ಕೊಟ್ಟು ಎಲ್ಲ ಇದು ಮಾಡವನೆ. ಆಮೇಲೆ ಮನೆಯಲ್ಲಿ ಊಟ ತಿಂದರು.
ಸಂತು ಯಾರು ಅಂತ ನಿನಗೆ ಗೊತ್ತಾ?
ಹಾ, ಗೊತ್ತು.
ನೀನೇನು ಬೆದರಿಸ್ತಾ ಇದ್ರಾ?
ಹ್ಞೂ, ಅಮ್ಮ ಹೇಳ್ತಿದ್ರು ಏನೋ ಸಂತು ಬಗ್ಗೆ ಹೇಳ್ದೆ, ಇದು ಕತ್ತೆ ಸಾಕ್ಬಿಡ್ತೀನಿ ಅಂತ ಹೇಳ್ತು.
ನೀವು ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾ ಅಮ್ಮ?
ಹ್ಮ್.
ಅಮ್ಮನೇ ಹೇಳಿದ್ದು?
ಹ್ಮ್.
ಹ್ಮ್, ಇವಾಗ ಅಮ್ಮ ಇಲ್ಲ.
ಅಮ್ಮ ಇಲ್ಲ ಮನೆಯಲ್ಲಿ. ಅಮ್ಮ ಯಾವಾಗ ಸಂತು ಅಂತ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಮ್ಮ.
ರೂಮ್ಗೆ ಕರ್ಕೊಂಬಂದಿರೋದು ಅಂದ್ರೆ ಇದರಲ್ಲಿ ನನ್ನ ಫೋಟೋಸಲ್ಲೆಲ್ಲ ಇವ್ನು ನನ್ನ ಮನೇಲೇ ಮಲಗಿರೋದು, ಅವನದೇ ಡಾಲರ್ ಹಾಕಿರೋದು. ನನ್ನ ಹೆಂಡತಿಗೆ ಸೀರೆ ತಗೊಟ್ಟು ಯಾಮಾರ್ಸಿ ಸಾರ್, ನನ್ನ ಹೃದಯನ ಹೊಡ್ಕೊಂಡು ಹೋಗ್ಬಿಟ್ಟಣ್ಣ. ನನ್ನ ದೇವತೆ ಅವಳು, ನನ್ ಪೂಜಿಸಿ ನನ್ನ ನಾಲ್ಕೈದು ದಿವಸ ಆಯ್ತು ಅವ್ನು ನಿದ್ದೆ ಮಾಡಿ. ನನ್ನ ಮಕ್ಕಳಿಗೆ ಯಾರು ಅಮ್ಮ ಇಲ್ಲ. ಇವತ್ತು ನನ್ನ ಮಗನ್ ಬರ್ತಾಳೆ, ಯಾಮಾರ್ಸ್ಬಿಟ್ಟ ಅವನು ಸಂತು ಫ್ರಾಡು. ನನ್ನ ಹೆಂಡತಿಗೆ ಸೈಟ್ ಐತೆ ಅದೈತೆ, ಅವನಿಗೇನು ಇಲ್ಲ, ಸ್ಪೀಡ್ ಗ್ಯಾಂಗರ್ ಅವನು. ನೋಡಿ ಸಾರ್, ಈ ಸೀರೆ ಅವನೇ ಕೊಡ್ಸಿರೋದು ನೋಡಿ ಸಾರ್. ಇವೆಲ್ಲ ಸೀರೆ ಕೊಡ್ಸಿ ಎಲ್ಲ ಇದ್ ಮಾಡಿ ಮೋಡಿ ಮಾಡಿ ಮಲಗಿ ನನ್ನ ನನ್ನ ಮನೇಲೆ ಮಲಗಿರೋದು ಅವ್ನು ಬಂದು ನನ್ನಲ್ಲೇ ಮಾಡಿ ಎಲ್ಲ ಮಾಡಿ ಮೋಸ ಮಾಡಿರೋದು ಅವನು. ನನ್ನ ಹೆಂಡತಿ ಮುದ್ದಾಗಿದ್ದಾಳೆ, ಚೆನ್ನಾಗಿದ್ದಾಳೆ, ಸಕ್ಕದಾಗಿದ್ದಾಳೆ, ಮೋಸ ಮಾಡ್ಬಿಟ್ಟ ಅಣ್ಣ. ದೇವ್ರೇ, ಪಬ್ಲಿಕ್ ಅಪ್ಪ ಕಾರಣ ಇದಕ್ಕೆಲ್ಲ ಸ್ವಾಮಿ, ಜನನೇ ಇರ್ಬೇಕಪ್ಪ ನನಗೆ. ದೇವ್ರೇ, ಜನ ಎಲ್ಲ ಹೆಲ್ಪ್ ಮಾಡಿ ಅಪ್ಪ ನನಗೆ. ನನ್ ಮೂರ್ ಜನ ಮಕ್ಳಿದಾರಪ್ಪ. ಕಾನೂನ್ ಪ್ರಕಾರ ಏನಿದೆಯೋ ಅದ್ ಮಾಡಿ ಸ್ವಾಮಿ. ನನ್ಗೆ ತುಂಬಾ ನೋವಾಗುತ್ತಣ್ಣ. ನನ್ ಪ್ರಾಬ್ಲಮ್ ಎಲ್ಲ ನೋಡಿ ಅಣ್ಣ, ಇಲ್ಲೇ ಮದ್ ಮಲ್ಕೊಳ್ಳೋಣ ಅವನು ಎಲ್ಲ ನನ್ಗೆ ಗೊತ್ತಣ್ಣ. ನೋಡಿ ಅಣ್ಣ, ಇಲ್ಲೆಲ್ಲ ಇದೆ.
ಹನ್ನೊಂದು ವರ್ಷದ ಹಿಂದೆ ಮದುವೆ ಆಗಿದ್ರು ಲೀಲಾವತಿ ಮಂಜುನಾಥ್. ಭಾನುವಾರ ಪ್ರಿಯಕರನ ಜೊತೆ ಗೃಹಿಣಿ ಎಸ್ಕೇಪ್ ಆಗಿರುವಂತದ್ದು. ಪೊಲೀಸರ ಮುಂದೆಯೂ ಕೂಡ ಪ್ರಿಯಕರ ಬೇಕೆಂದು ಪಟ್ಟು, ಗಂಡ ಮಕ್ಕಳು ಬೇಡ ಅಂತ ಬಿಟ್ಟೋದ ಮಹಿಳೆ ನಿಜಕ್ಕೂ ಈಕೆ ತಾಯಿನ? ಪ್ರಿಯಕರನಿಗಾಗಿ ಮೂರು ಮಕ್ಕಳನ್ನ ಬಿಟ್ಟು ಹೋಗಿದ ನೀಚ ತಾಯಿ.